ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ತರಕಾರಿ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತದೆ. ಹತ್ರ ಫ್ರೆಂಡ್ಸ್, ನಿನ್ನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ, ಪೆನ್ಸಿಲ್ ಬೀನ್ಸ್ ನಲವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ಎಪ್ಪತ್ತು ರೂಪಾಯಿ ಕೆ ಜಿ. ಆಲೂಗಡ್ಡೆ ನಲವತ್ತು ಕೆ ಜಿ ಮೂಟೆ ಬಂದು ಮುನ್ನೂರಿಂದ ಆರುನೂರು ರೂಪಾಯಿ ಫಸ್ಟ್ ಕ್ವಾಲಿಟಿ ಇರೋದು. ಮೂಲಂಗಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಮೆಣಸಿನ್ಕಾಯಿ ನಲವತ್ತರಿಂದ ಅರವತ್ತು ರೂಪಾಯಿ ಕೆ ಜಿ, ಚಿಕಡಿ ಇಪ್ಪತ್ತರಿಂದ ಮೂವತ್ತ ಐದು ರೂಪಾಯಿ ಕೆ ಜಿ, ಕಾಲಿಫ್ಲವರ್ ಮೂಟೆ ಬಂದು ಇಪ್ಪತ್ತರಿಂದ ನಲವತ್ತು ರೂಪಾಯಿ, ಹತ್ತರಿಂದ ಹನ್ನೆರಡು ಪೀಸ್ ಇರುತ್ತೆ. ಕ್ಯಾಬೇಜ್ ಐವತ್ತು ಕೆ ಜಿ ಮೂಟೆ ಬಂದು ಇನ್ನೂರಿಂದ ಮುನ್ನೂರು ರೂಪಾಯಿ. ಹಾಗಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀರೆಕಾಯಿ ಐದರಿಂದ ಹದಿನೈದು ರೂಪಾಯಿ ಕೆ ಜಿ, ಸೋರೆಕಾಯಿ ಹತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಹದಿನೈದು ರೂಪಾಯಿ ಕೆ ಜಿ, ಸೌತೆಕಾಯಿ ಏಳರಿಂದ ಹನ್ನೆರಡು ರೂಪಾಯಿ ಕೆ ಜಿ ಫಸ್ಟ್ ಕ್ವಾಲಿಟಿ ಇರೋದು. ಬದನೆಕಾಯಿ ಬಿಳಿ ಬದನೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ, ಬೆಂಡೆಕಾಯಿ ಹತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಹದಿನೈದು ರೂಪಾಯಿ ಕೆ ಜಿ, ಅವರೆಕಾಯಿ ಇಪ್ಪತ್ತೈದಿಂದ ನಲವತ್ತು ರೂಪಾಯಿ ಕೆ ಜಿ, ಅಲಸಂದೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಸ್ವೀಟ್ ಕಾರ್ನ್ ಐದರಿಂದ ಎಂಟು ರೂಪಾಯಿ ಕೆ ಜಿ, ತೊಗರಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ, ಗೆಣಸು ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ, ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು. ವಡ್ಡಹಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತೆ. ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಮುಗಿಸೋಣ. Thank you.